ಹಾಯ್, ನಮಸ್ಕಾರ ರೀ ಎಲ್ಲಾರ್ಗು. ನಾನು ನಿಮ್ಮ ಪ್ರೀತಿಯ ಕುಮಾರ ಹರಳಕಟ್ಟಿ. ಇಲ್ಲೇ ಬರಂತ ನೋಡ್ರಿ, ಇವ ನಮ್ಮ ಊರ್ ಹುಡುಗ. ನಿಮ್ ಕಾಣೋದಿಲ್ ಬಿಡ್ರಿ, ನಾನಾ ಫಸ್ಟ್ ಇಲ್ಲಿ ಇದ್ರಿಗೆ ಮಾತಾಡಂತೇನಿ.
ಯಾವ ಇವು ಇವೆಲ್ಲ?
ಇಲ್ಲಿ ಬಂದ್ ನೋಡ್ರಿ, ಅನೇಕ ಹಾಕಿದೀವಿ ನೋಡ್ರಿ. ಮಸ್ತ್ ಐತ್ರಿ ಬಸ್ ಸ್ಟ್ಯಾಂಡ್, ತೋರಿಸ್ತಂತನ್ರಿ. ಏನ ನಮ್ ಸವದತ್ತಿ ಅಂದ್ರು ಫೇಮಸ್ ರೀ ಹುಡುಗರಿಗೆ. ಯಾವ ಹುಡುಗ್ಯಾರ ಎಲ್ಲಿ ಹೋಗ್ತಾರೋ, ಏನ್ ಮಾಡ್ತಾರೋ.
ಏನ? ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಮ್ಯಾನೇಜರ್ ಗೊತ್ತಿರುದಿಲ್ರಿ ಬಸ್ಸಿನ ಟೈಮ್ಗಳ. ಒಳ್ಳೆ ಬಸ್, ಈ ಬಸ್ ಇಲ್ಲೇ ಹೋಗತ್ತ ಅನ್ನೋದ. ನಮ್ ಹುಡುಗರು ಬಾಳ ಚಾಲಕ್ರಿ, ತೋರ್ಸನ್ ತಡ್ರಿ. ಇದ ನಮ್ದ ಸವದತ್ತಿ ಬಸ್ ಸ್ಟ್ಯಾಂಡ್. ಅಲ್ಲಿ ಹುಡುಗರು ಬರಂತಾರು, ಏನು ಕಮೆಂಟ್ ಮಾಡ್ಬೇಡ್ರಿ. ಇದ ಬಸ್ ಸ್ಟ್ಯಾಂಡ್ ರೀ. ಇಲ್ಲೇ ಹುಡುಗರು ನಿಂತಾರ್ರಿ ಲೈನ್ ನೋಡ್ಕೋತ.
ಯಾವ ಇವು ಇವೆಲ್ಲ?
ತಡ್ರಿ, ಒಳ್ಳೆ ನಾನಾ ಬರ್ತಾನೆ. ಎಲ್ಲೋ ಇದ್ದವ್ರು ಇಲ್ಲಿ ಬಂದು ಒಂದಾಗಿದ್ದೇವಿ. ಇಲ್ಲಿ ಅದ ನೋಡ್ರಿ ನಮ್ ದೋಸ್ತ, ಬಾ ದಿನ ಆತ್ರಿ.
ಈ ವಿಡಿಯೋ ಅಪ್ಲೋಡ್ ಮಾಡಕ್ ಹೋಗ್ಬಾರ್ದ, ಸರಿ ಬಂದಿಲ್ಲ ಅದು.
ಇಲ್ಲೇ ಮಾಡ್ಬಾರ್ದ, ಮತ್ ಮಾಡ್ಬಾರ್ದಂದ್ರೆ ಎದಕ್ ಮಾಡಕ್ ಹಚ್ಚಿದಿಲ್ಲ ವಿಡಿಯೋ?
ನಮ್ಮದ್ ಮಾಡಕ್ ಹೋಗ್ಬೇಡ. ಹೆಣ್ಮಕ್ಳು ಅಲ್ಲಿ.
ಬಸ್ ಸ್ಟ್ಯಾಂಡಿಗೆ ತೋರ್ಸೇನ್ ನೋಡ್ಯಾರ, ನೋಡಿರಿಲ್ರಿ? ನೋಡಿರೋ ಇಲ್ಲೋ ಕಮೆಂಟ್ ಮಾಡ್ರಿ. ಇದು ಯಾವ ಊರಂತೆ ಕಮೆಂಟ್ ಮಾಡ್ರಿ.
ಅಲ್ಲ, ಅಸಹ್ಯ ಬಾಳೆ ಅವೆಲ್ಲ.
ಆಗಲ್ಲ ನೀವು ಹೇಳೇನ್ರಿ, ಮತ್ತು ಆದ್ರೂ ಕಮೆಂಟ್ ಮಾಡ್ರಿ. ಬಂದ್ ಕುಂತ್ರಿ ನಮ್ ದೋಸ್ತ.
ಹಂಗ್ ಮಾಡಿ ವಿಡಿಯೋ.
ವೆಂಕಟ್ ಆಗ್ಯಾವ ನಾವು. ಈಗ ನಮ್ಮ ಹುಡುಗ ಬಾಳ ಸೀರಿಯಸ್ ಆಗ್ಯಾನ್ರಿ, ಹೊಂಟಾನ್ರಿ ಅವ. ಅವ್ನ್ ತೋರ್ಸ್ಬೇಕಂದ್ರ ಮತ್ತ ಮುಂದ್ ಸಿಗ್ತಾನ್ರಿ. ಎಲ್ಲಾರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವಂತ ವಿಡಿಯೋ ನಿಮ್ಮ ಫೋನ್ಗೆ ತಕ್ಷಣ ನೋಟಿಫಿಕೇಶನ್ ಬರಲಿಕ್ಕೆ ಟಣ್ ಅಂತ ಗಂಟೆ ಬಡೀರಿ.